Hi everyone, ನಾನು ನಿಮ್ಮ Sandarshini ಸ್ವಾಮಿ. ನೀ ಇಲ್ಲದೆ ಬದುಕೆಲ್ಲಿದೆ ಕಥೆಯ ಮುಂದುವರಿದ ಭಾಗ, ಎಪಿಸೋಡ್ 6. ಇಂದಿನ ಸಂಚಿಕೆಯಲ್ಲಿ ಮೊದಲ ರಾತ್ರಿಯಲ್ಲಿ ಅವಳ ಹೆದರಿಕೆಯನ್ನು, ಅವಳ ಸೈಲೆನ್ಸ್ನ ನೋಡಿ, ಹೆದರಬೇಡ, ನೀನು ನನ್ನ ಜೊತೆ ಮೊದಲಿನ ಥರ ಮಾತಾಡಿದ್ರೆ ಸಾಕು, ಈಗ ಮಲಗು ಎಂದ ಅದ್ವೈತ್. ಮುಂದುವರಿಯುವುದು. ಧರಿತ್ರಿ ನನ್ನ ಕಡೆನೂ ನೋಡದೆ ನಾನು ಹೇಳಿದ್ದೇ ತಡ ಸುಮ್ಮನೆ ಬೆನ್ನಾಕಿ ಮಲಗಿದ್ಲು. ನನ್ನೋಳಿಗೆ ಸ್ವಲ್ಪ ಸಮಯ ಬೇಕಾಗಿದೆ, ಪಾಪ ಎದುರಿದ್ದಾಳೆ ಎಂದು ನಾನು ಕೂಡ ಮಲಗಿದೆ. ಅಂದೇಕೋ ನನ್ನೋಳ ವರ್ತನೆ ತುಂಬ ಗಾಬರಿ ತಂದಿತ್ತು. ಯಾಕೆ ಅಂದರೆ ಅವತ್ತಿನ ರಾತ್ರಿ ತುಂಬ ಕನ್ವರ್ಸೋಳು, I hate you ಎಂದೆಲ್ಲ ಕನ್ವರ್ಸುತ್ತಿದ್ದನ್ನು ನಾನು ನೋಡಿ ಗಾಬರಿ ಆದೆ. ನನ್ನ ಮನಸ್ಸು ಒಮ್ಮೆ ಎದುರಿದ್ದು ಉಂಟು, ಹುಡುಗಿಗೆ ಏನಾದರೂ ಬೇರೆ ಪ್ರಾಬ್ಲಮ್ ಇದೆಯಾ ಎಂದು. ಆದರೂ ನನ್ನ ಮನಸ್ಸು ಮಾತ್ರ ನೀನು ಇದ್ರ ಬಗ್ಗೆ ಒಮ್ಮೆ ಅವರಮ್ಮನ ಬಳಿ ಕೇಳು ಎಂದಿತು. ಯಾಕೋ ಅಂದು ಮನಸ್ಸಿಗೆ ಕಸಿವಿಸಿಯಾಗಿ ನಿದ್ದೆ ಹಾರಿ ಹೋಗಿತ್ತು. ನನ್ನೋಳು ಮಾತ್ರ ಆಗಾಗ ಬೆಚ್ಚೋದು ನೋಡಿ ನಾನೇ ಅವಳ ಕೈ ಹಿಡಿದು ಸಮಾಧಾನ ಮಾಡಿದೆ. ಬೆಳಗ್ಗೆ ಕಣ್ಣು ಬಿಟ್ಟಾಗ ಎದುರಿದ್ದ ಗುಬ್ಬಿ ಹಾಗೆ ಹೇಗೆ ಮಲಗಿದ್ದಳೋ ಹಾಗೆ ಮಲಗಿದ್ದ ಹುಡುಗಿ ನೋಡಿ ನನಗೆ ಪಾಪ ಎನಿಸಿತು. ಒಮ್ಮೆ ಸರಿಯಾಗಿ ಮಲಗಿಸೋಣ ಎಂದು ಅವಳನ್ನು ನಿಧಾನಕ್ಕೆ ಸರಿಸಿದೆ. ಆಗ ಅವಳು ಮಲಗಿದ್ದ ಪಿಲ್ಲು ಒದ್ದೆಯಾಗಿದ್ದನ್ನು ಗಮನಿಸಿದೆ. ಮೊದಲೇ ತಲೆ ಕೆಟ್ಟೋಗಿತ್ತು, ಈಗ ಇನ್ನಷ್ಟು ಮನಸ್ಸು ಹಾಳಾಯಿತು. ಅವಳ ಮುಖ ನೋಡಿದ್ರೆ ಕಣ್ಣೆಲ್ಲ ಊದ್ಕೊಂಡಂತೆ ಕಾಣ್ತಿತ್ತು. ಆ ಊದಿದ್ದ ಕಣ್ಣೇ ಹೇಳ್ತಿತ್ತು ತುಂಬ ಸಮಯ ಹತ್ತಿದ್ದಾಳೆ ಎನಿಸಿ. ಆದರೆ ಇದಕ್ಕೆ ಕಾರಣ ಏನು ಅನ್ನೋದು ಒಂದು ಯಕ್ಷ ಪ್ರಶ್ನೆಯಾಗಿತ್ತು. ನಾನು ಎದ್ದು ಟೇಬಲ್ ಮೇಲೆ ಇದ್ದ ಫೋನ್ ತಗೊಳ್ಳೋ ಬರದಲ್ಲಿ ಕೈ ತಗುಲಿ ರಾಂದ ಹಿಟ್ಟ ಹಾಲು ಚೆಲ್ಲಿತು. ಆ ಗ್ಲಾಸ್ ಬಿದ್ದ ಶಬ್ದಕ್ಕೆ ಬೆಚ್ಚಿ ಮಮ್ಮ ಎಂದು ದಡಕ್ಕನೆ ಎದ್ದು ಕೂತ್ಲು. ನಾನು ಧರಿತ್ರಿ ಏನಾಯಿತು ಎಂದು ಕೈ ತಗುಲಿ ಗ್ಲಾಸ್ ಬಿತ್ತು ಎಂದೆ. ಅವಳು ನೆಲದ ಮೇಲೆ ಬಿದ್ದಿದ್ದ ಗ್ಲಾಸ್ ನೋಡಿ ಏನು ಮಾತಾಡದೆ ಅಲ್ಲೇ ಇದ್ದ ವೇಸ್ಟ್ ಬಟ್ಟೆಯಲ್ಲಿ ಒರೆಸಿ ಬಟ್ಟೆ ತಗೊಂಡು ಸ್ನಾನಕ್ಕೆ ಹೋದ್ಲು. ನಾನು ಇನ್ನೂ 5 ಗಂಟೆ, ಈಗ ಸ್ನಾನಕ್ಕೆ ಹೋಗ್ತಿದ್ದಾಳೆ, ಏನಾಯಿತು ಈ ಹುಡುಗಿಗೆ, ಅರ್ಥನೇ ಆಗ್ತಿಲ್ಲ ಎಂದು ಅವಳು ಬರುವವರೆಗೂ ಹಾಗೆ ಕಾಯುತ್ತಾ ಕೂತೆ. ಅವಳು ಬೇಗ ಬಂದು ನೀವು ಸ್ನಾನ ಮಾಡಿ ಬನ್ನಿ ಎಂದಳು. ನಾನು ಇದೇನಪ್ಪ ಇಷ್ಟು ಬೇಗ ಎಂದುಕೊಂಡು ಸರಿ ಎಂದು ಹೋಗಿ ಸ್ನಾನ ಮಾಡಿ ಬಂದೆ.
ನಾನು ಬರುವುದರೊಳಗೆ ಅಲ್ಲಿದ್ದ ಎಲ್ಲ ವಸ್ತು ತೆಗೆದು ರೂಮ್ ಪೂರ್ತಿಯಾಗಿ ಕ್ಲೀನ್ ಮಾಡಿದ್ಲು. ನಾನು ಮನೆಯೆಲ್ಲ ನೋಡಿದ್ರೆ ಯಾರೂ ಇರಲಿಲ್ಲ. ನಾನು ಹೋ, ಹಾಗಾದರೆ ಯಾರೂ ಇರಲಿಲ್ಲ ರಾತ್ರಿ ಎಂದು ಸುಮ್ಮನೆ ಬೆಡ್ ಮೇಲೆ ಕೂತು ಸುಮ್ಮನೆ ಫೋನ್ ನೋಡುತ್ತಾ ಕೂತೆ. ಬಟ್ ಮನಸ್ಸು ಮಾತ್ರ ಯಾಕೆ ಅವಳು ಅತ್ತಿರೋದು, ಅಂಥದ್ದು ಏನಾಗಿದೆ ಅವಳ ಜೀವನದಲ್ಲಿ, ಆದರೂ ಇಷ್ಟು ದಿನ ಚೆನ್ನಾಗೇ ಇದ್ಲು ಎಂದು ಯೋಚಿಸಿದೆ. ಕಾಫಿ ಗಮ್ ಎನ್ನುವ ಸ್ಮೆಲ್ ಇಡೀ ಮನೆ ತುಂಬ ಆವರಿಸಿತು. ನನಗೂ ಒಂದು ಕಪ್ ಕೊಟ್ಟು ಕಾಫಿ ಕುಡಿದು ಮಲಗಿ ಎಂದಳು. ನಾನು ಇವಳೊಂಥರ ಮಿಸ್ಟ್ರಿಯಸ್ ಆಗಿದ್ದಾಳೆ ಎಂದು ಕುಡಿದು ಕಪ್ ಅಲ್ಲೇ ಇಟ್ಟು ಮಲಗಿದೆ. ರಾತ್ರಿ ನಿದ್ದೆ ಇಲ್ಲ. ಬೆಳಿಗ್ಗೆ ತುಂಬ ಚೆನ್ನಾಗಿ ನಿದ್ದೆ ಬಂತು. ಅಂತೂ ನನ್ನ ಹೆಂಡತಿ ನನಗೆ ಪ್ರಶ್ನೆಗಳ ಭಂಡಾರವಾಗಿ ಕಾಣೋಕೆ ಶುರುವಾದ್ಲು. ಯಾಕೋ ಮನಸ್ಸಿಗೆ ಬೇಜಾರಾಯಿತು. ಕೊನೆಗೆ ನನ್ನ ಕ್ಲೋಸ್ ಫ್ರೆಂಡ್ ಅರುಣ್ಗೆ ಕಾಲ್ ಮಾಡಿದೆ. ಯಾಕೋ ನಾನು ಅದನ್ನು ಕೇಳೋದು ತಪ್ಪು ಸರಿನಾ ಗೊತ್ತಾಗಲಿಲ್ಲ. ಅದೇ ಗೊಂದಲದಲ್ಲೇ ಕೊನೆಗೂ ವಿಧಿ ಇಲ್ಲದೆ ಅವನ ಬಳಿ ನನ್ನಲ್ಲಿದ್ದ ಡೌಟ್ ಕೇಳಿದೆ. ಅವನು ಕೊಟ್ಟ ಉತ್ತರ ನನಗೆ ಭಯ ಹುಟ್ಟಿಸಿತು. ನೋಡು ಅದ್ವೈತ್, ಲವ್ ಫೇಲ್ಯೂರ್ ಆಗಿರಬೇಕು ಹುಡುಗಿಗೆ, ಇಲ್ಲ ಆ ಹುಡುಗ ಇವಳ ಬಳಿ ಮಿಸ್ಬಿಹೇವ್ ಮಾಡಿರಬೇಕು, ಅದಕ್ಕೆ ಆ ಹುಡುಗಿ ಹೀಗೆ ಎದ್ರಿರಬೇಕು ಎಂದಿದ್ದು ನೆನೆದು ಮನಸ್ಸಿಗೆ ತುಂಬ ನೋವಾಯಿತು. ಈಗ ತಾನೇ ಅವಳ ಮೇಲೆ ಬೆಟ್ಟದಷ್ಟು ಪ್ರೀತಿ ಮೂಡಿತು. ಈಗ ಅವಳು ನನ್ನಿಂದ ದೂರ ಇರೋದನ್ನು ಸಹಿಸೋಕೆ ಆಗದ ಮನಸ್ಸು ಇನ್ನೂ ಅವಳ ಬಳಿ ಮಿಸ್ಬಿಹೇವ್ ಮಾಡಿರಬೇಕು ಎಂದಿದ್ದು ನನಗೆ ಇನ್ನೂ ತಲೆನೋವಾಗಿ ಕಾಡಿತು. ಅವಳು ಕೊಟ್ಟ ಕಾಫಿ ಕುಡಿದ್ರೂ ಫ್ರೆಶ್ನೆಸ್ ಬರ್ತಿಲ್ಲ. ಯಾರಿಂದ ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕಲಿ ಎನಿಸಿತು. ಕೊನೆಗೂ 2 ದಿನ ಇದೇ ಚಿಂತೆಯಲ್ಲಿ ನನ್ನೋಳು ನೋಡೋಕ್ಕೂ ಕಷ್ಟ ಆಗ್ತಿತ್ತು. ಅವಳ ಬಳಿ ಮೊದಲಾದರೂ ಸುಮ್ಮನೆ ತರಲೆ ಮಾತಾದರೂ ಆಡ್ತಿದ್ದೆ. ಈಗ ಅದನ್ನು ಆಡೋಕ್ಕೂ ಮನಸ್ಸಿಲ್ಲದಂತಾಗಿತ್ತು. ಹೇಗೋ ಕಷ್ಟಪಟ್ಟು ಮಲಗಿದ್ದೆ. ಅಂದು ರಾತ್ರಿ ಯಾರೋ ನನ್ನ ಮುಟ್ಟಿ ಎದ್ದೇಳಿ ಎಂದಂತೆ ಭಾಸವಾಗಿ ಕಣ್ಬಿಟ್ಟೆ. ನನ್ನೋಳು ನಗುತ್ತಾ ನನ್ನ ಮುಂದೆ ನಿಂತು ಹ್ಯಾಪಿ ಬರ್ತ್ಡೇ ಟು you ಎಂದು ಕೈ ಚಾಚಿದ್ಲು. ನಾನು ಅವಳಿಗೆ ಕೈ ಕೊಟ್ಟು thanks ಎಂದೆ. ಬದಲಿಗೆ ಅವಳು ನಕ್ಕು ಬನ್ನಿ ಎಂದು ಕರೆದುಕೊಂಡೋದ್ಲು. ನನ್ನ ಬರ್ಡೇ ನನಗೆ ನೆನಪಿಲ್ಲ ಎಂದು ಆಚರಿಸಿಕೊಂಡವನು ಅಲ್ಲ. ನಿಜ ಹೇಳಬೇಕು ಎಂದರೆ ಯಾರೂ ಇದನ್ನು ಆಚರಣೆ ಕೂಡ ಮಾಡ್ತಿರ್ಲಿಲ್ಲ. ಹಾಗಾಗಿ ನಾನು ಹುಟ್ಟಿದ ದಿನ ಸುಮ್ಮನೆ ಯಾವುದೋ ಸ್ವೀಟ್ ತಿಂದು ನಾನೇ ಖುಷಿ ಪಡ್ತಿದ್ದೆ. ಒಮ್ಮೊಮ್ಮೆ ಅದು ಕೂಡ ನೆನಪಿರ್ತಿರ್ಲಿಲ್ಲ. ಅಂದು ಮನೆಯವರೆಲ್ಲ ಎದ್ದು ನನಗೆ ವಿಶ್ ಮಾಡಿ ಅರ್ಧ ರಾತ್ರಿಯಲ್ಲಿ ಕೇಕ್ ಕಟ್ ಮಾಡಿಸಿದ್ರು. ಅವರ ಮುಖದಲ್ಲಿದ್ದ ನಿಷ್ಕಲ್ಮಶ ಪ್ರೀತಿ ನೋಡಿ ಅಂದು ನನಗೆ ಹೊಸದೊಂದು ಲೋಕ ಸಿಕ್ಕಿದೆ ಎನಿಸಿತು. ಎಲ್ಲ ಮುಗಿದು ನಮ್ಮ ರೂಮ್ ಸೇರಿದೆವು. ಬೆಳಿಗ್ಗೆ ಬೇಗ ಎದ್ದಾಗ ನನ್ನೋಳು ಆಗಲೇ ಸ್ನಾನ ಮಾಡಿ, ನೀವು ಸ್ನಾನ ಮಾಡಿ ಹೋಗಿ ದೇವಸ್ಥಾನಕ್ಕೆ ಹೋಗೋಣ ಎಂದಳು.
ನಾನಂತೂ ಎಂದೂ ಈ ಥರ ಅಭ್ಯಾಸ ಮಾಡಿಕೊಂಡವನಲ್ಲ. ಸರಿ ಎಂದು ಅವಳಿಗಾಗಿ ಹೋಗಿ ಸ್ನಾನ ಮಾಡಿ ಬಂದವನಿಗೆ ಮತ್ತೊಮ್ಮೆ ವಿಶ್ ಮಾಡಿ ಒಂದು ಬಟ್ಟೆ ಕವರ್ ಕೊಟ್ಟಳು. ಅದರಲ್ಲಿ ನನಗೆ ತುಂಬ ಚೆನ್ನಾಗಿ ಒಪ್ಪುವ cream colour jeans, blue colour white dot shining shirt ನೋಡಿ ಖುಷಿಯಾಯಿತು. Thanks ಎಂದು ಹೇಳಿ ಬಟ್ಟೆ ಹಾಕಿಕೊಂಡೆ. ಹೊರಗೆ ಬಂದವನಿಗೆ ಎಲ್ಲರೂ ಮತ್ತೊಮ್ಮೆ ವಿಶ್ ಮಾಡಿ ಗಿಫ್ಟ್ ಕೊಟ್ಟರು. ನನ್ನ ಬಾಮೈದ ದರ್ಶನ್ ವಾಚ್ ಕೊಟ್ಟರೆ ನಮ್ಮತ್ತೆ ಒಂದು ಚೈನ್ ಪ್ರೆಸೆಂಟ್ ಮಾಡಿದ್ರು. ನನ್ನ ನಾದಿನಿ ಕೂಡ ಟೀ ಶರ್ಟ್ ಕೊಟ್ಟಳು. ನನಗೆ ಯಾರು ನನ್ನ ಬರ್ಡೇ ದಿನ ಗಿಫ್ಟ್ ಕೊಟ್ಟಿದ್ದೇ ಇಲ್ಲ ಅಂದು ಯಾಕೋ ಎಮೋಷ್ನಲ್ ಆಗಿಬಿಟ್ಟೆ. ನಮ್ಮ ಅತ್ತೆ ಇಬ್ಬರನ್ನು ದೇವಸ್ಥಾನಕ್ಕೆ ಹೋಗಿ ಬನ್ನಿ ಎಂದು ಕಳಿಸಿದ್ರು. ಮೊದಲ ಬಾರಿಗೆ ನನ್ನ ಬಾಮೈದ ನನಗೆ ಗಾಡಿ ಕೊಟ್ಟ. ತುಂಬ ಚೆನ್ನಾಗಿತ್ತು. ಅದು ಏನಿಲ್ಲ ಎಂದರೂ 1.5 ಇಲ್ಲ 2 ಲಕ್ಷದ ಗಾಡಿ ಅದು, ಯಮಹ. ನಾನು ಮೊದಲೇ ಗಾಡಿ ಓಡಿಸೋದ್ರಲ್ಲಿ ನಿಸ್ಸೀಮ. ಅಂಥದ್ರಲ್ಲಿ ಇಂಥ ಗಾಡಿ ಸಿಕ್ಕರೆ ಬಿಡ್ತೀನಾ? ನಾನು ಓಕೆ ಎಂದು ಗಾಡಿ ತಗೊಂಡು ನನ್ನೋಳ ಕೂರಿಸ್ಕೊಂಡು ಶಿವನ ದೇವಸ್ಥಾನಕ್ಕೆ ಹೊರಟೆವು. ಅಲ್ಲಿ ನನ್ನ ಹೆಸರಲ್ಲಿ ನನ್ನೋಳು ರುದ್ರಾಭಿಷೇಕ ಮಾಡಿಸಿ ಪೂಜೆ ಮಾಡಿಸಿ ಪ್ರಸಾದ ಪಡೆದು ಹೆಜ್ಜೆ ನಮಸ್ಕಾರ ಹಾಕುವ ಹುಡುಗಿ ನೋಡುತ್ತಾ ದೂರದಲ್ಲೇ ಹಾಗೆ ಕೂತಿದ್ದೆ. ಅಲ್ಲೇ ದೇವಸ್ಥಾನಕ್ಕೆ ಬಂದಿದ್ದ ಕೆಲವು ಹುಡುಗರು ನನ್ನ ಹುಡುಗಿಯನ್ನು ತಿನ್ನೋ ಥರ ನೋಡ್ತಿದ್ದನ್ನು ನೋಡಿದೆ. ಒಂದು ರೌಂಡ್ ಬಂದ ಹುಡುಗಿ ಹಿಂದೆ ಈ ಬಾರಿ ನಾನಿದ್ದೆ. ಅವಳನ್ನು ನೋಡುತ್ತಿದ್ದವರು ನಾನು ತೋಳು ಮಡಚಿ ಅವಳಿಂದೆ ಬಂದಿದ್ದ ನೋಡಿದ್ದೆ ತಡ ಸುಮ್ಮನೆ ಅಲ್ಲಿಂದ ಎದ್ದೋದ್ರು. ಮೂರು ಸುತ್ತು ಸುತ್ತಿ ಬಂದ ಹುಡುಗಿ ಪ್ರಸಾದ ಪಡೆದು ತಿಂದು ಓಡೋಣವಾ ಎಂದಳು. ನಾನು ಹೂ ಎಂದೆ. ಹೊರಗೆ ಬರುತ್ತಿದ್ದವನ ಮನಸ್ಸಲ್ಲಿ ಅವಳನ್ನು ನೋಡಿ ಒಂದು ನಿಮಿಷದ ಹಿಂದೆ ನಾನು ಎಷ್ಟು ಬೇಗ ಕೋಪ ಮಾಡಿಕೊಂಡೆ ಎಂದು ತನ್ನ ಹಿಂದೆ ಕೂತ ಹುಡುಗಿ ಮುಖ ಕಾಣುವಂತೆ ಮಿರರ್ ಸೆಟ್ ಮಾಡಿ, ನಿನ್ನ ಯಾರು ನೋಡಬಾರದು, ನೋಡಿದರೆ ಕಣ್ಣು ಕೀಳುವೆ ಜೋಪಾನ ಎನ್ನುವ ಲೈನು ನೆನಪಿಗೆ ಬಂತು. ನನಗೆ ನಾನೇ ನಕ್ಕು ಗಾಡಿ ಸ್ಟಾರ್ಟ್ ಮಾಡಿದೆ. ಆಗಾಗ ಮಾತ್ರ ಕಣ್ಣು ಅವಳ ಮುಖ ನೋಡ್ತಿತ್ತು. ಹಾಗೆ ಕದ್ದು ನೋಡೋದು ಏನೋ ಚಂದ. 2 ದಿನದ ತಲೆ ಬಿಸಿ ಕಡಿಮೆ ಆಗಿತ್ತು ಅವಳ ಮುಖ ನೋಡಿದ ಮೇಲೆ. ಅಲ್ಲೇ ದೂರದಲ್ಲೇ ಹೂವಿನ ಮಾರ್ಕೆಟ್ ಮುಂದೆ ನಿಂತು 2 ಮಾರು ಹೂ ಪಡೆದು ರೋಸ್ ತಗೊಂಡು ಅವಳ ಕೈಯಲ್ಲಿ ಇಟ್ಟು ಏನಾದರೂ ಬೇಕಾ ಎಂದೆ. ಅವಳು ಏನು ಬೇಡ ಎಂದಳು. ಮನೆಗೆ ಬಂದವರಿಗೆ ಸಿಹಿ ಒಬ್ಬಟ್ಟು ಸ್ಮೆಲ್ ಗಮ್ ಎನ್ನುತ್ತಿತ್ತು. ಇವತ್ತು ನಮ್ಮತ್ತೆ ಹಬ್ಬನೇ ಮಾಡಿದ್ರು, ತಿಂಡಿಗೆ ಒಬ್ಬಟ್ಟು ಮಾಡಿದರು. ಅಂದು ತಿಂಡಿ ಮಾಡಿ ಒಮ್ಮೆ ನಮ್ಮ ಮನೆಗೆ ಹೋಗಿ ಬರ್ತೀನಿ ಎಂದು ಹೊರಟವನಿಗೆ ಮನೆಯವರು ಬಾಕ್ಸ್ಗೆ ಸ್ವೀಟ್, ಕೇಕ್ ಮತ್ತು ಒಬ್ಬಟ್ಟು ಹಾಕಿ ಮಕ್ಕಳಿದ್ದಾರೆ ಕೊಡಿ ಅವ್ರಿಗೆ ಎಂದರು.
ನಾನು ಮನೆಗೆ ಹೋದರೆ ಅಲ್ಲಿ ನನ್ನ ಹುಟ್ಟಿದ ದಿನ ಅನ್ನೋದೇ ನೆನಪಿಲ್ಲ ಯಾರಿಗೂ. ನನ್ನ ತಮ್ಮನ ಮಕ್ಕಳಿಗೆ ಕೇಕ್ ಕೊಟ್ಟಾಗ, ಏನು ದೊಡ್ಡಪ್ಪ ಕೇಕು, ಯಾರು ಹುಟ್ಟುಹಬ್ಬ ಎಂದು ಅದರ ಮೇಲಿರುವ ಹೆಸರನ್ನು ಓದಿದ್ರು. ನನ್ನ ಹೆಸರೇ ಇದ್ದದ್ರಿಂದ ನಿಮ್ಮದು ಬರ್ಡೇನಾ ಎಂದು ಕೇಕ್ ತಿಂದು ಎಲ್ಲರ ಹತ್ರ ಇವತ್ತು ದೊಡ್ಡಪ್ಪನ ಬರ್ಡೇ ಎಂದರು. ತಮ್ಮನ ಹೆಂಡತಿ ಬಂದು, ಬಾವಾ ಹಾಗಾದರೆ ಬರ್ಡೇ ಜೋರನ್ನಿ ಎಂದಳು. ನಾನು ನಮ್ಮ ಅತ್ತೆ ಎಲ್ಲರೂ ಸೇರಿ ಮಾಡಿದರು ಎಂದೆ. ಅದ್ಯಾಕೋ ನಾನು ಹಾಕಿದ್ದ ಬಟ್ಟೆ ಎಲ್ಲವನ್ನ ನೋಡಿ ಅವಳಿಗೆ ಹೊಟ್ಟೆ ಉರಿಯಿತು ಅನಿಸುತ್ತೆ. ಏನು ಬಾಬಾ ನಮಗೆ ಹೇಳ್ದೆ ಅವ್ರಿಗೆ ಮಾತ್ರ ಹೇಳಿದ್ದೀರಾ ಎಂದಳು. ನಾನು ಯಾರಿಗೂ ಹೇಳಿಲ್ಲ ಎಂದೆ. ಆಗ ನನಗನಿಸಿತು, ಯಾರಿಗೂ ನಾನು ಹೇಳೇ ಇಲ್ಲ, ಹೇಗೆ ಅವರಿಗೆ ಗೊತ್ತಾಯಿತು? ಇದನ್ನು ಧರಿತ್ರಿ ಬಳಿ ಕೇಳಬೇಕು ಎಂದುಕೊಂಡೆ. ಯಾಕೋ ನನಗೆ ಅಲ್ಲಿರೋಕೆ ಇಷ್ಟ ಆಗಲಿಲ್ಲ. ನಾನು ಯಾವತ್ತೂ ನಮ್ಮ ಸ್ವಂತ ಮನೆಯಲ್ಲಿ ಇರ್ತಿರ್ಲಿಲ್ಲ. ಧರಿತ್ರಿ ಮದುವೆ ಆದಮೇಲೇ ಅಲ್ಲಿ ಉಳಿದಿದ್ದು. ಮದುವೆ ಆದಮೇಲೆ ನನ್ನ ದೊಡ್ಡಪ್ಪನ ಮನೆಯಿಂದ ಬಿಡುಗಡೆ ಸಿಕ್ಕಿತ್ತು. ಬೇಗ ನಮ್ಮ ಅತ್ತೆ ಮನೆಗೆ ಬಂದೆ. ಅಲ್ಲಿ ಸಂತೋಷ ತುಂಬಿ ತುಳುಕ್ತಿತ್ತು. ಎಲ್ಲರೂ ಮಾತಾಡುತ್ತಾ ನಗುತ್ತಿದ್ರು. ಅದೇನೋ ದೊಡ್ಡವರು ಹೇಳ್ತಾರಲ್ಲ, ಇಲ್ಲೇ ಸ್ವರ್ಗ ಇಲ್ಲೇ ನರಕ ಅಂತ, ಆ ಮಾತು ನೆನಪಾಯಿತು. ಸದ್ಯಕ್ಕೆ ನನ್ನ ಅತ್ತೆ ಮನೆ ನನಗೆ ಸ್ವರ್ಗ ಅನಿಸಿತು. ನಾನು ಒಳಗೆ ಕಾಲಿಟ್ಟಿದ್ದೆ ತಡ, ಎಲ್ಲರೂ ನಗು ನಿಲ್ಲಿಸಿ ಊಟ ಮಾಡಿ ಬನ್ನಿ ಎಂದರು. ನಮ್ಮತ್ತೆ, ಧರಿತ್ರಿ ಅವ್ರಿಗೆ ಬಟ್ಟೆ ಚೇಂಜ್ ಮಾಡೋಕ್ಕೆ ಬಟ್ಟೆ ಕೊಡೋಗು ಎಂದರು. ಅವಳು ಆಗಲೇ ತೆಗೆದಿಟ್ಟಿದ್ಲು. ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಆಗಿ ಬಂದು ಊಟಕ್ಕೆ ಕೂತೆ. ಅವಳನ್ನು ಕರೆದು ನನ್ನ ಜೊತೆ ಊಟಕ್ಕೆ ಕೂರಿಸಿದ್ರು. ಎಲ್ಲರೂ ಊಟ ಮುಗಿಸ್ತು. ನನ್ನೋಳು ಅವರಮ್ಮನ ಜೊತೆಗೆ ಸೇರಿ ಕೆಲಸಕ್ಕೆ ಸಹಾಯ ಮಾಡ್ತಿದ್ಲು. ನಾನು ಒಬ್ಬನೇ ಬೇಜಾರಾಗುತ್ತಿತ್ತು. ಹಾಗಾಗಿ ಬಾಮೈದನ ಜೊತೆ ಮಾತಿಗೆ ಕೂತೆ. ನಾನು ಸ್ವಲ್ಪ ಸಮಯ ಹಾಗೆ ಮಾತಾಡ್ತಿದ್ದೆ. ನನ್ನ ಅತ್ತೆ ಬಂದು, ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎಂದರು. ನಾನು ಸ್ವಲ್ಪ ಸಮಯ ಹಾಗೆ ಮಲಗಲು ರೂಮ್ ಸೇರಿದೆ. ಆಗಲೇ ಅವಳು ಮಲಗಿದ್ಲು. ಪ್ಲೈನ್ ನೀಲಿ ಸೀರೆ ಅವಳಿಗಿರುವ ಕಲರ್ಗೆ ತುಂಬ ಎದ್ದು ಕಾಣೋದು. ಒಮ್ಮೆ ಮಲಗಿದ್ದ ಅವಳನ್ನು ನೋಡಿದೆ. ಹಣೆಯಲ್ಲಿ ಪುಟ್ಟ ಸ್ಟಿಕ್ಕರ್ ಮೇಲೆ ಪುಟ್ಟ ಗಂಧ, ಬೈತಲೆಯಲ್ಲಿ ಸಿಂಧೂರ, ಮೂಗಲ್ಲಿ ಎರಡು ಸ್ಟೋನ್ ಇರುವ ಮೂಗುತಿ, ಮುಡಿಯಲ್ಲಿ ನಾನೇ ಕೊಡಿಸಿದ ಹೂ, ಅವಳ ಕಿವಿಗೆ ಚುಮುಕಿ ತುಂಬ ಅಂದ ಕೊಡ್ತಿತ್ತು. ಫ್ಯಾನ್ ಗಾಳಿಗೆ ಆಗಾಗ ಹಾರಾಡುವ ಮುಂಗುರುಳು. ಒಮ್ಮೆ ನನ್ನೋಳನ್ನು ನೋಡಿ ತಲೆ ಕೊಡವಿ ನಾನು ಸೆಕೆಗೆ ಎಂದು ಸ್ವಲ್ಪ ಫ್ಯಾನ್ ಜಾಸ್ತಿ ಮಾಡಿ ಮಲಗಲು ಬಂದವನಿಗೆ ಗಾಳಿಯಲ್ಲಿ ಸರಿದಿರೋ ಸೀರೆ ಮರೆಯಲ್ಲಿ ಸಣ್ಣಗಿರೋ ನಡು ನೋಡಿ ಬ್ಲಾಂಕೆಟ್ ಹಾಕಿ ಮಲಗಿದೆ. ಯಾಕೋ ಅವಳನ್ನು ತುಂಬ ಹತ್ತಿರದಿಂದ ನೋಡಬೇಕು ಎನಿಸ್ತು. ತುಂಬ ಹತ್ತಿರ ಮುಖ ತಂದವನಿಗೆ ಹೂವಿನ ಸ್ಮೆಲ್ಗೂ ನನ್ನ ಹುಡುಗಿ ಅಂದ ಹೆಚ್ಚಿಸುವ ಕಡು ನೀಲಿ ಸೀರೆಯಲ್ಲಿ ನೋಡಿದ್ಮೇಲೆ ನನ್ನೊಳಗೆ ಸಮಯ ಕೊಟ್ಟು ತಪ್ಪು ಮಾಡಿದೆ ಅನಿಸಿದ್ದು ನಿಜ. ಬೇಗ ಎಲ್ಲ ದೂರ ಮಾಡಿ ಹತ್ರ ಬಂದುಬಿಡೆ ಚಿನ್ನಮ್ಮ. ಇಷ್ಟು ಮುತ್ತಾಗಿ ನನ್ನ ಜೊತೆ ಇದ್ದರೆ ಕಷ್ಟ ಆಗುತ್ತೆ. ಆ ಕ್ಷಣ ಈ ಅಂದದ ಗೊಂಬೆಗೆ ಈ ಅದ್ವೈತ್ ಕಾವಲಿಗ ಎಂದು ಅವಳ ಕೆನ್ನೆಗೆ ರಾಚಿರುವ ಮುಂಗುರಳನ್ನು ಸರಿಸಿ, ನೀನು ಬಂದಮೇಲೆ ನನ್ನ ಬದುಕು ಬಂಗಾರವಾಗುತ್ತೆ ಎಂದು ಹೇಳಿದ್ದ ಜ್ಯೋತಿಷಿ ಮಾತು ನಿಜ ಅನ್ನಿಸ್ತಿದೆ ಕಣೆ ಚಿನ್ನಮ್ಮ. ಹೊಸ ಪ್ರಪಂಚ ಒಂದು ಸಿಕ್ಕಿದೆ ನನಗೆ ಎಂದು ಕಾಣದ ಸಂಭ್ರಮ. ನಾನೇ ನೆನಪಿಟ್ಟುಕೊಳ್ಳದ ಹುಟ್ಟುಹಬ್ಬ ಇದೆಲ್ಲ ನೋಡಿದ್ರೆ ದೇವರು ನನ್ನ ಕಷ್ಟ ಕಳೆಯೋಕೆ ಕಳಿಸಿದ್ದಾನೆ ಅನಿಸುತ್ತೆ ನೀನ. ನಾನು ಹುಟ್ಟಾಗಿಂದನೂ ಯಾರೂ ತೋರದ ಪ್ರೀತಿ ಇಲ್ಲಿ ನಿಮ್ಮ ಮನೆಯವರ ಮೂಲಕ ಸಿಕ್ಕಿದೆ. ಇನ್ನು ನೀನು ನನ್ನ ಬಾಳಿಗೆ ಸಂಪೂರ್ಣವಾಗಿ ಸಿಕ್ಕರೆ ನನ್ನ ಜೀವನದ ದಿಕ್ಕೇ ಬದಲಾಗುತ್ತೆ. ನಿನ್ನ ಮನಸ್ಸಲ್ಲಿರುವ ನೋವಾದರೂ ಏನೇ ಹುಡುಗಿ? ನನ್ನ ಬಳಿ ಹೇಳೋಕೆ ಮುಜುಗರನ ಇಲ್ಲ ಭಯನ ಒಂದು ಗೊತ್ತಿಲ್ಲ. ಒಂದಂತೂ ನಿಜ, ನಾನು ಇವತ್ತು ಆ ದೇವ್ರ ಹತ್ರ ಬೇಡ್ಕೊಂಡಿದ್ದೇನೆ, ನಿನ್ನ ಜೀವನದಲ್ಲಿ ಏನೇ ನಡೆದಿದ್ರೂ ಅದು ನನಗೆ ಬೇಡ, ಬಟ್ ಇನ್ನು ಮುಂದೆ ನೀನು ನನ್ನೋಳು, ಈ ಅದ್ವೈತ್ ಹೆಂಡತಿ ಅಷ್ಟೇ. ಇದನ್ನು ಯಾರಿಂದನೂ ಬದಲಾಯಿಸೋಕೆ ಸಾಧ್ಯ ಇಲ್ಲ ಎಂದು ಮಲಗಿದೆ. ಕತೆ ಮುಂದುವರಿಯುವುದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಕಥೆಯ ಹೆಚ್ಚಿನ ಎಪಿಸೋಡ್ಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಧನ್ಯವಾದಗಳು.